ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಕ್ಕಿಂತ ಪೂರ್ವದಲ್ಲಿ ಅವರು ಎಲ್ಲ ಕಡೆ ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, ನರೇಂದ್ರ Modi ಅವರು ಈ ದೇಶದ ಪ್ರಧಾನಮಂತ್ರಿಗಳಾದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸನ್ನ ನೆನಸು ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸಿತ್ತು ಗಂಗಾ ನದಿಯನ್ನ ತಂದು ಕಾವೇರಿಗೆ ಬಿಡೋದು, ಕಾವೇರಿ ನದಿ ತಂದು ಕೃಷ್ಣೆಗೆ ಬಿಡೋದು, ಕೃಷ್ಣೆಯ ತಂದು ಘಟಪ್ರಭಾ ನದಿಗೆ ಜೋಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ಭರವಸೆಯನ್ನ ಅವತ್ತು ಕೊಟ್ಟಿದ್ರು. ಅದರ ಜೊತೆಗೆ ಇನ್ನೊಂದು ಭರವಸೆಯನ್ನು ಕೊಟ್ಟಿದ್ರು. ಬಹುಶಃ ನೀವೆಲ್ಲ ಕೇಳಿದಿರಿ, ರೈತರ ಆದಾಯವನ್ನ ದುಗುಣ ಮಾಡ್ತೀವಿ ಅಂತ ಹೇಳಿ. ಅದರ ಜೊತೆಗೆ ಬೆಲೆ ಏರಿಕೆಯನ್ನ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು. ಅದರ ಜೊತೆಗೆ ಅವರು ಇನ್ನೊಂದು ಹೇಳಿದ್ರು, ಭಾರತ ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಅಧಿಕಾರಿಗಳು, ಉದ್ಯಮಿಗಳು ಇವರೆಲ್ಲರೂ ಕೂಡ ತಮ್ಮ ಹಣವನ್ನ ವಿದೇಶದಲ್ಲಿ ಸ್ವಿಸ್ ಬ್ಯಾಂಕಿನಲ್ಲಿ ಇಟ್ಟಿದ್ದಾರೆ, ಆ ಹಣವನ್ನ ವಾಪಸ್ ನಮ್ಮ ದೇಶಕ್ಕೆ ತರ್ತೀವಿ ಅಂತ. ಇದನ್ನು ಬಹಳ ಚೆನ್ನಾಗಿ ಒಬ್ರು ಹೇಳ್ತಾ ಇದ್ರು. ಅವರು ಸಂಘ ಪರಿವಾರದವರು, ಸೂಲಿಬೆಲೆ ಚಕ್ರವರ್ತಿ ಅಂತ ಹೇಳಿ. ಬಹುತೇಕ ನಿಮ್ಮ ಜ ಗೋಕಾಕಕ್ಕೆ ಬಂದಿರ್ಬೇಕಲ್ಲ, ಅವರು ಬಂದಿರ್ತಾರೆ. ಆ ಸೂಲಿಬೆಲೆ ಚಕ್ರವರ್ತಿ ಅವ್ರು ಹೇಳ್ತಾ ಇದ್ರು, ಬಹಳ ಅದ್ಭುತವಾಗಿ ಮಾತಾಡೋರು. ನಮಗೆಲ್ಲ ಹೇಳ್ತಿದ್ರು ಅವತ್ತು, ನಾವು ಅಲ್ಲೇ ಇದ್ದೀವಿ ಅವಾಗ. ಸಿದ್ಲಿಂಗ ಹೆಂಗ ಹೇಳ್ತಿದ್ರು ಅಂದ್ರೆ, ಆ ವಿದೇಶದಾಗಿಂದ ಹಣ ತಗೊಂಡು ಬಂದ್ರೆ ಎಷ್ಟು ಹಣ ಆಯ್ತಂದ್ರ, ಭಾರತ ದೇಶದಲ್ಲಿರ್ತಕ್ಕಂಥ ಒಟ್ಟು ಸಾಲವನ್ನ ಏಕಕಾಲಕ್ಕೆ ತುಂಬಿ ಬಿಟ್ರು ಸಹಿತ ಇನ್ನೂ ಹಣ ಉಳಿತದ ಅಂತನ್ನವ್ರು. ನಾವು ಕೆಳಕೂತ್ ಕೇಳೋರು, ಇನ್ನೂ ಎಷ್ಟು ಉಳಿತದ ಹಣ ಅಂತ ಹೇಳಿ. ಅವಾಗ ಸೂಲಿಬೆಲೆ ಅವ್ರು ಹೇಳೋರು, ಈ ದೇಶದ ಸಾಲವನ್ನ ತುಂಬಿದ ಮೇಲೆ ಎಷ್ಟು ಹಣ ಉಳಿತದೆ ಅಂದ್ರೆ, ಭಾರತ ದೇಶದಲ್ಲಿರ್ತಕ್ಕಂಥ ಎಷ್ಟು ರಸ್ತೆಗಳಿದಾವಲ್ಲ, ಆ ಎಲ್ಲಾ ರಸ್ತೆಗಳ ಮೇಲೆ ಬಂಗಾರದ ತಗಡ ಹೊಡೆದ್ರು ಸಹಿತ ಇನ್ನೂ ರೊಕ್ಕ ಉಳಿತದ ಅಂತ ಹೇಳೋರು. ಇನ್ನೂ ಎಷ್ಟು ಉಳಿತದ ಅಂತ ಕೇಳಿದಾಗ ಅವ್ರು ಹೇಳೋರು, ಐದು ವರ್ಷ ನಮ್ಮ ದೇಶದ ಬಜೆಟ್ ಮಾಡುವುದೇ ಅವಶ್ಯಕತೆ ಇಲ್ಲ ಅಂತ.
ಇನ್ನೊಂದು ಹೇಳ್ತಿದ್ರು ಅವ್ರು, ಏನು, ಈ ದೇಶದಲ್ಲಿರ್ತಕ್ಕಂಥ ಹಣದುಬ್ಬರ, ಪೆಟ್ರೋಲು, ಡೀಸೆಲು, ಗ್ಯಾಸು ಇವೆಲ್ಲವೂ ಕೂಡ ಗಗನಕ್ಕೇರಿದಾವೆ. ಇದ್ರನ್ನೆಲ್ಲವನ್ನು ದರವನ್ನು ಇಳಿಸ್ಬೇಕಾದ್ರೆ Modi ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಬೇಕು. ಅವಾಗ ಇಡೀ ದೇಶದ ಜನ ಒಪ್ಕೊಂಡ್ರು, ಅವರನ್ನ ತಂದು ಕೂಡ್ಸಿದ್ರು. ಅವಾಗ ಕೂಡ್ಸಿದ ಮೇಲತ್ತ ಸಂಗಮೇಶ್ ಅಲ್ಲೇ ಶಿವಮೊಗ್ಗದವ್ರು, ಆ ಯಡಿಯೂರಪ್ಪನವರು ಎಲ್ಲರೂ ಹೇಳ್ತಿದ್ರು ಏನಂತ, ನರೇಂದ್ರ Modi ಅವರು ಈ ದೇಶದ ಪ್ರಧಾನಮಂತ್ರಿಗಳಾದ್ರೆ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿ, ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳ್ತಿದ್ರು. ಬಿಟ್ರೇನ್ರಿ ಬುಲೆಟ್ ಟ್ರೈನು? ನಿಮ್ಮ ಶಿವಮೊಗ್ಗಕ್ಕೆ ಏನಾರ ತಂದಾರ ಯಡಿಯೂರಪ್ಪನವರ? ಬುಲೆಟ್ ಟ್ರೈನ್ ತಂದಾರ ನಿಮ್ಮ ಶಿವಮೊಗ್ಗಕ್ಕ? ಇಲ್ಲ, ಅವರು ಬುಲೆಟ್ ಟ್ರೈನ್ ತರಲಿಲ್ಲ, ಅವ್ರ ಮಗನನ್ನ ಈ ಪಕ್ಷದ ಅಧ್ಯಕ್ಷ ಮಾಡಿ ತಂದು ಬಿಟ್ರು ಅಷ್ಟೇ, ಬಟ್ ಇನ್ನೇನೂ ಮಾಡಲಿಲ್ಲ. ಅದರ ಜೊತೆಗೆ ನಿಮ್ಮನ್ನು ಕೇಳ್ತೀನಿ, ಗಂಗಾ ಕಾವೇರಿ ಕೃಷ್ಣೆಯನ್ನ ಜೋಡಿಸ್ತಕ್ಕಂಥ ಏನು ಭರವಸೆ ಕೊಟ್ಟಿದ್ರು, ಆ ನದಿ ಜೋಡಣೆ ಆಯ್ತೇನು? ಆಗ್ಯದೇನ್ರಿ? ಏ ಗೋಕಾಕ್ದವ್ರು ನಿಮ್ಗೆ ಕೈ ಎತ್ತಾಕೋ ಧೈರ್ಯ ಇಲ್ಲನ್ರಿ? ಆ ಕೈ ಎತ್ತ ಹೇಳ್ರಿ. ನಾನು ನದಿ ಜೋಡಣೆ ಆಯ್ತಾ? ಬೆಲೆ ಏರಿಕೆ ನಿಂತಿತ್ತ? ಬುಲೆಟ್ ಟ್ರೈನ್ ಬಂತ? ಈ ದೇಶದ ಎಲ್ಲಾ ಜನರಿಗೆ ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ತಾನೆ ಅಂತ ಹೇಳಿದ್ರು. ನಿಮ್ಗೆ ಯಾರಿಗಾರ ಒಬ್ರಿಗೆ ಬಂದಿದ್ಯಾ? ಕೈ ಎತ್ತಿ ಹೇಳ್ರಿ, ಸ್ವಲ್ಪ ಅಲ್ಲೆಲ್ಲೇ ಕುಂತು ನೋಡ್ತಿರ್ತಾರೆ. ಬಂದಿಲ್ಲ ಅಂತ ಹೇಳ್ರಿ ಹಿಂಗ, ಹೌದಲ್ಲ? ನಾನು ಕೇಳ್ತೇನೆ ನಿಮ್ಗೆ, ದುಪ್ಪತ್ತು ಮಾಡ್ತಾನಂತ ಹೇಳಿದ್ರಲ್ಲ, ಗೋಕಾಕದಾಗ ಯಾರ್ದಾರ ಆಗ್ಯದ? ಆಗ್ಯದ, ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಏನಾಗ್ಯದಪ್ಪ ಅಂತಂದ್ರ ರೈತರು ಬಳಸ್ತಕ್ಕಂಥ ರಸಗೊಬ್ಬರದ ದರ ಏನಾಗ್ಯದ? ಎಷ್ಟಾಗ್ಯದ ಡಿ ಎ ಪಿ? ಎಷ್ಟಾಗೈತಿ? ಹತ್ತೊಂಬತ್ತು ಹತ್ತೊಂಬತ್ತು. ಎಷ್ಟಾಗೈತಿ ಪೊಟ್ಯಾಶ್? ಎಷ್ಟಾಗೈತಿ ಯೂರಿಯಾ? ರೈತರ ಆದಾಯ ಡಬಲ್ ಆಗಲಿಲ್ಲ. ಡಬಲ್ ಆಗಿದ್ದು ಯಾವ್ದಾತು? ರೈತರು ಬಳಸ್ತಕ್ಕಂಥ ರಸಗೊಬ್ಬರ ಮತ್ತು ಕ್ರಿಮಿನಾಶಕ ಔಷಧಿಗಳು ಡಬಲ್ ಆಯ್ತು. ಡಬಲ್ ಮಾಡಕ್ ಸಾಧ್ಯ ಇತ್ತು, ಆದ್ರೆ ಮಾಡಲಿಲ್ಲ. ನೀವೆಲ್ಲರೂ ಏನ್ ಬೆಳಿತೀರಿ ಇಲ್ಲಿ? ಏನ್ ಬೆಳಿತೀರಿ? ಕಬ್ಬ ಮತ್ತು ಗೊಂಜಾಳ ಜಾಸ್ತಿ ಬೆಳೆದ ಹೌದಲ್ಲ? ಕಬ್ಬ ಬೆಳಿತೀರಿಲ್ಲ? ಕಬ್ಬ ಬೆಳೆದ ಡಬಲ್ ಆದಾಯ ಆಗೈತಿ? ಡಬಲ್ ಆದಾಯ ಆಗಿಲ್ಲ.
ಇಲ್ಲಿ ಕೇಳ್ರಿ ನೀವು, ಡಬಲ್ ಆದಾಯ ಹೆಂಗೆ ಯಾರಿಗೆ ಆಗಾಕತೈತೆ ಅನ್ನೋದು ಸಂಗಮೇಶ್ ಅವರೇ. ನಮ್ಮ ಭಾಗದಲ್ಲೆಲ್ಲ ನಾವು ಕಬ್ಬು ಬೆಳಿತೀವಿ, ಕಬ್ಬ ಬಳದು ಫ್ಯಾಕ್ಟ್ರಿ ಕಳಿಸ್ತೀವಿ. ಫ್ಯಾಕ್ಟ್ರಿ ಅವ್ರು ನಮಗೆ ಎಷ್ಟು ಕೊಡ್ತಾ ಇರ್ತಾರ? ಮೂರು ಸಾವಿರ. ಒಂದು ಟನ್ನಿಗೆ ಮೂರು ಸಾವಿರ, ಹೌದಲ್ಲ? ಮತ್ತು ಕಡಿಮೆ ಐತಾ? ಮೂರು ಸಾವಿರ. ಈ ಕೇಂದ್ರ ಸರ್ಕಾರದವರು ಒಂದು ಯೋಜನೆ ತಂದ್ರು. ಏನ್ ತಂದ್ರು? ಕಬ್ಬಿನಿಂದ ಎಲ್ಲರೂ ಇಥನಾಲನ್ನ ಮಾಡ್ರಿ. ಕಬ್ಬಿನಿಂದ ಇಥನಾಲ್ ಮಾಡ್ಲಿಕ್ಕೆ ಹಚ್ಚಿದ್ರು. ಇಥನಾಲ ಒಂದು ಟನ್ ಕಬ್ಬಿಗೆ ಎಷ್ಟು ಬರುತ್ತೆ? ಒಂದು ಟನ್ ಕಬ್ಬಿಗೆ ಎಂಬತ್ತು ಲೀಟರ್ ಇಥನಾಲ್ ಬರುತ್ತೆ. ಇಥನಾಲ್ ನಾವು ತಯಾರು ಮಾಡಿ ಕೇಂದ್ರ ಸರ್ಕಾರ ಕೊಡ್ತೀವಿ. ಎಷ್ಟು ಕೊಡ್ತಾರೆ ನಮಗೆ? ಎಷ್ಟು ಕೊಡ್ತಾರೆ ನಮಗೆ? ಅರವತ್ತು ರೂಪಾಯಿ ಮಾರ್ತಾರೆ. ಹೆಂಗಂದ್ರೆ ಪೆಟ್ರೋಲ್ಗೆ ಇಥನಾಲನ್ನ ಪೆಟ್ರೋಲ್ದೊಳಗೆ ಹೋದ ಮ್ಯಾಗ ಹೋದ ಸುರಿತೀವಿ, ತೆಳಗೆ ಹೋದ ತುಂಬಿ ಪೆಟ್ರೋಲ್ ಬಂಕಿಗೆ ಕಳಿಸ್ತೀವಿ. ಇವ್ರದ್ದು ಏನೂ ಕೆಲಸ ಇಲ್ಲ ಕೇಂದ್ರ ಸರ್ಕಾರ. ಮೇಲ್ಗಡೆಯಿಂದ ಸುರುತ್ತೀವಿ, ಕೆಳಗಡೆಯಿಂದ ತಗೊಂಡು ಪೆಟ್ರೋಲ್ ಬಂಕಿಗೆ ಕೊಡ್ತೀವಿ. ಆ ಪೆಟ್ರೋಲ್ ಬಂಕ್ದ ಹೆಂಗ್ ಮಾರ್ತೀವಿ ಅಂತಂದ್ರೆ, ಇವತ್ತು ಹೆಂಗೆ ತಗೋತೀರಿ ನೀವು ಪೆಟ್ರೋಲು? ಒಂದು ನೂರ ಮೂರು ರೂಪಾಯಿ. ನಮ್ಮ ಕಡೆಯಿಂದ ಹೆಂಗೆ ತಗೋತಾರೆ? ಅರವತ್ತು ರೂಪಾಯಿ. ಒಂದು ಮೂರು ರೂಪಾಯಿ ಅವರಿಗೆ ಕಮಿಷನ್ ಕೊಡ್ತಾರಂತ ಹೇಳೋಣ. ಮೂರು ರೂಪಾಯಿ ಕಮಿಷನ್ ಹೋಗ್ಲಿ, ನೂರು ರೂಪಾಯಿ ಉಳಿತಲ್ಲ. ನೂರು ರೂಪಾಯಿ ಉಳಿದ್ರೆ ನಮಗೆ ಇಥನಾಲ್ ತಯಾರು ಮಾಡೋ ಫ್ಯಾಕ್ಟ್ರಿ ಅವ್ರಿಗೆ ಎಷ್ಟು ಕೊಡ್ತಾರೋ? ಅರವತ್ತು ರೂಪಾಯಿ. ಉಳಿತೆಷ್ಟು? ನಲ್ವತ್ತು ರೂಪಾಯಿ. ನಾನು ಕೇಳ್ತೀನಿ, ನಿಮ್ಮದು ಏನು ಕೆಲಸ ಅದ ನಲ್ವತ್ತು ರೂಪಾಯಿ ಒಂದು ಲೀಟ್ರಿಗೆ ತಗೊಳಕ್ಕೆ? ನೀವೇನು ಕಬ್ಬ ಹಚ್ಚಿದವರಲ್ಲ, ಗೊಬ್ಬರ ಹಾಕಿದವರಲ್ಲ, ನೀರು ಉಣಿಸಿದವರಲ್ಲ, ಕಬ್ಬು ಕಡದವರಲ್ಲ, ಫ್ಯಾಕ್ಟ್ರಿಗೆ ಹೋದವರಲ್ಲ, ಕಬ್ಬ ನೂರಿಸಿದವರಲ್ಲ. ನೀವು ನಲ್ವತ್ತು ರೂಪಾಯಿ ತಗೋತೀರಿ. ಯಾರು ತಗೋತೀರಿ? ಕೇಂದ್ರ ಸರ್ಕಾರದ. ನಿಮ್ಮದು ಏನೂ ಖರ್ಚಿಲ್ಲ. ಅದಕ್ಕೆ ನಾನು ಕೇಂದ್ರ ಸರ್ಕಾರದ ನರೇಂದ್ರ Modi ಸಾಹೇಬ್ರಿಗೆ ಹೇಳ್ತೀನಿ, ಆ ನಲ್ವತ್ತು ರೂಪಾಯಿದಾಗಿಂದ ಹತ್ತು ರೂಪಾಯಿ ಫ್ಯಾಕ್ಟ್ರಿ ಅವ್ನು ಕೊಡ್ರಿ, ಮೂವತ್ತು ರೂಪಾಯಿ ರೈತರ ಖಾತೆಗಳಿಗೆ ಹಾಕ್ರಿ. ಒಂದು ಲೀಟ್ರಿಗೆ ಒಂದು ಲೀಟರ್ಗೆ ಮೂವತ್ತು ರೂಪಾಯಿ ಹಾಕಿದ್ರೆ ಎಷ್ಟಾಯ್ತು? ಎಷ್ಟಾಯ್ತು? ಎಂಬತ್ತು ಲೀಟ್ರಿಗೆ ಮೂವತ್ತು ರೂಪಾಯಿದಂಗೆ ಲೆಕ್ಕ ಮಾಡ್ರಿ ಗೋಕಾಕ್ದವ್ರು. ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಆಯ್ತಲ್ಲ, ಎರಡು ಸಾವಿರದ ನಾಲ್ಕುನೂರು. ಇವರು ಕುಡಿದು ಮೂರು ಸಾವಿರ ಹಿಡ್ಕೊಂಡು ಎಷ್ಟಾಯ್ತು? ಎಷ್ಟಾಯ್ತು? ಐದು ಸಾವಿರದ ನಾಲ್ಕುನೂರು. ಇನ್ನು ನಾಲ್ಕುನೂರು ಈ ಕಾರ್ಖಾನೆಯವನ್ನ ತಿನ್ಲಿ.
ಐದು ಸಾವಿರ ರೂಪಾಯಿ ಕೊಡಕ್ಕಾಗತ್ತಿಲ್ಲ, ಕೊಡಕ್ ಸಾಧ್ಯ ಐತಿಲ್ಲ. ಐದು ಸಾವಿರ ರೂಪಾಯಿ ಒಂದು ಟನ್ ಕಬ್ಬಿಗೆ ಕೇಂದ್ರ ಸರ್ಕಾರ ದರ ನಿಗದಿ ಮಾಡಿ ಕೊಡ್ಲಿಕ್ಕೆ ಅದು ಸಾಧ್ಯ ಇತ್ತು. ಅದನ್ನು ಮಾಡದೇ ಇರತಕ್ಕಂಥ ಕೇಂದ್ರ ಸರ್ಕಾರವನ್ನ ಇವತ್ತು ನಾವು ಧಿಕ್ಕಾರ ಅಂತ ಹೇಳ್ಬೇಕಾಗತ್ತೆ. ನಾವು ಕೇಂದ್ರ ಸರ್ಕಾರಕ್ಕೆ ಇವತ್ತು ನಾವು ಹೇಳ್ಬೇಕಾಗತ್ತೆ, ನಮಗೆ ಬರ್ತಕ್ಕಂಥ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಯನ್ನ ನೀವು ಅದಾನಿ ಅಂಬಾನಿಗೆ ಕೊಡ್ತಾ ಇದ್ದೀರಿ, ನಮ್ಮ ಹಣವನ್ನ ನೀವು ದೋಚಿ ಅವ್ರಿಗೆ ಕೊಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ಹೇಳಬೇಕಾಗತ್ತೆ. ಈ ಭಾಗದಲ್ಲಿ ಎಲ್ಲರೂ ಗೊಂಜಾಳ ಬೆಳಿತೀರಿ, ಗೋವಿನ ಜೋಳ ಅಂತ ಕರಿತೀವಿ. ಒಂದು ಟನ್ ಗೋವಿನ ಜೋಳಕ್ಕ ನಾಲ್ಕುನೂರು ಲೀಟರ್ ಇಥೆನಾಲ್ ಬರುತ್ತೆ, ನಾಲ್ಕುನೂರು ಲೀಟರ್. ಒಂದು ಟನ್ ಕ ಗೊಂಜಾಳಕ್ಕೆ ನಾಲ್ಕುನೂರು ಬರುತ್ತೆ. ಗೊಂಜಾಳ ರೇಟ್ ಏನದ? ಗೊಂಜಾಳ ರೇಟ್ ಹೆಂಗದ ಇಲ್ಲಿ? ಎರಡು ಸಾವಿರದ ಮುನ್ನೂರ, ಎರಡು ಸಾವಿರದ ನಾಲ್ಕುನೂರ, ಹೌದಲ್ಲ? ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ನಾಲ್ಕುನೂರು ಇದ್ರ ಒಂದು ಟನ್ನಿಗೆ ಎಷ್ಟಾಯ್ತು? ಇಪ್ಪತ್ತ್ಮೂರು ಸಾವಿರ ಅಥವಾ ಇಪ್ಪತ್ನಾಲ್ಕು ಸಾವಿರ ಆಯ್ತು. ನಾಲ್ಕುನೂರು ಲೀಟರ್ ನಾವು ಕೇಂದ್ರ ಸರ್ಕಾರಕ್ಕೆ ಕೊಡ್ತೀವಿ, ಅರವತ್ತು ರೂಪಾಯಿಗೆ ರೇಟ್. ಮಾರೋದು ಎಷ್ಟು? ನೂರು ರೂಪಾಯಿ. ಡಿಫರೆನ್ಸ್ ಅಷ್ಟು ಎಷ್ಟು? ಮೂವತ್ತು ರೂಪಾಯಿ. ಹತ್ತು ರೂಪಾಯಿ ಫ್ಯಾಕ್ಟ್ರಿ ಹಂಗೆ ಬಿಡು. ಆ ಮೂವತ್ತು ರೂಪಾಯಿ ಒಂದು ಲೀಟ್ರಿಗೆ ನಾಲ್ಕುನೂರು ಲೀಟ್ರಿಗೆ ಎಷ್ಟಾಯ್ತು? ಎಷ್ಟಾಯ್ತು? ನಾಲ್ಕು ಸಾವಿರದ ಇಪ್ಪತ್ತ ನಾಲ್ಕು ಸಾವಿರ ಮೇಲಾಗುತ್ತೆ. ನಾವಿಲ್ಲಿ ತೋಳ್ತಾ ಇದ್ವಿ ಇಪ್ಪತ್ನಾಲ್ಕು ಅಂದ್ರೆ ಒಂದು ಟನ್ ಕಬ್ಬು ಗೊಂಜಾಳಿಗೆ ಒಂದು ಕ್ವಿಂಟಲ್ಗೆ ಕನಿಷ್ಠ ಪಕ್ಷ ನಾವು ಇವತ್ತು ನಾಲ್ಕು ಸಾವಿರ ರೂಪಾಯಿಗಳನ್ನ ಕೊಡ್ಲಿಕ್ಕೆ ಸಾಧ್ಯತೆ. ಇದನ್ನು ಮಾಡ್ತಾ ಇಲ್ಲ. ಇದನ್ನು ಮಾಡದೇ ಇರೋದಕ್ಕೆ ಇವತ್ತಿನ ದಿವಸ ನಾವು ಕೇಂದ್ರ ಸರ್ಕಾರಕ್ಕೆ ಹೇಳಬೇಕು, ಹತ್ತು ವರ್ಷ ನೀವು ಈ ದೇಶದೊಳಗೆ ಆಡಳಿತ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ, ನೀವು ರೈತರ ಹತ್ರ ಬಂದು ಮತಗಳನ್ನು ಕೇಳ್ತಕ್ಕಂಥ ನೈತಿಕ ಹಕ್ಕನ್ನ ನೀವು ಕಳ್ಕೊಂಡಿದ್ದೀರಿ ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ಹೇಳಬೇಕಾಗತ್ತೆ.